ಪೂಜಿತ ವಿಧಿ ಪುರಂದರಂ ರಾಜಿತ ಮುರಳೀಧರಂ ಪೂಜಿತ ವಿಧಿ ಪುರಂದರಂ ರಾಜಿತ ಮುರಳೀಧರಂ ವ್ರಜಲಗಾನನಂದಕರಂ ಅಜಿತಮುದಾರಂ ಕೃಷ್ಣ ವ್ರಜಲಗಾನನಂದಕರಂ ಅಜಿತಮುದಾರಂ ಕೃಷ್ಣ ಸ್ಮರಸತಿ ಶುಭಕಾಕಾರಂ ಸ್ಮರಸತಿ ಶುಭಕಾಕಾರಂ ನಿರವಧಿ ಕರುಣಾಪುರಂ ಸ್ಮರಸತಿ ಶುಭಕಾಕಾರಂ ನಿರವಧಿ ಕರುಣಾಪುರಂ ರಾಧಾವದನ ಚಕೋರಂ ರಾಧಾವದನ ಚಕೋರಂ ಲಲಿತಾ ಸೋದರಂ ವರಂ ರಾಧಾವದನ ಚಕೋರಂ ಲಲಿತಾ ಸೋದರಂ ವರಂ ಪಾವನ ಗುರು ಪವನಪುರ ದಿಶಮಾಶಯೇ ಗುರು ಪವನಪುರ ದಿಶಮಾಶಯೇ ಗುರು.
ಮೊದಲಾಗಿ ಕ್ಷೇತ್ರಾಧಿದೇವತೆಯಾದಂತಹ ವೀರಭದ್ರ ದೇವರನ್ನು, ದುರ್ಗಾ ಪರಮೇಶ್ವರಿಯನ್ನು ಸಾಷ್ಟಾಂಗವಾಗಿ ವಂದಿಸಿಕೊಂಡು ಈ ಸಭೆಯಲ್ಲಿ ಆಸೀನರಾಗಿರುವಂತಹ ನಮ್ಮ ಗುರುವರಿಯರಾಗಿರುವಂತಹ ಹಯಗ್ರೀವ ತಂತ್ರಿಗಳನ್ನು, ಹಾಗೆಯೇ ನನ್ನ ವಿದ್ಯಾಗುರುಗಳಾಗಿರುವಂತಹ ವೇದವ್ಯಾಸ ತಂತ್ರಿಗಳನ್ನು ಸಾಷ್ಟಾಂಗವಾಗಿ ವಂದಿಸಿ, ಉಪಸ್ಥಿತರಿರುವಂತಹ ಗಣ್ಯರಾದಂತಹ ಕುಂಬಳಚಂದ್ರರಾಯರು ಹಾಗೆ ವಾಸುದೇವರಾಯರು, ಸಮಸ್ತ ಗಣ್ಯರನ್ನು ವಂದಿಸಿಕೊಂಡು ಒಂದೆರಡು ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಸ್ಥಳದಲ್ಲಿ ದೇವಸ್ಥಾನದ ಗರ್ಭಗೃಹ ಹಾಗೂ ಮಂಟಪ, ಮಹಾಗಣಪತಿ ದೇವರ ನೂತನ ಗರ್ಭಗೃಹ ಇತ್ಯಾದಿಗಳನ್ನು ನಿರ್ಮಾಣ ಮಾಡುವಂತಹ ಒಂದು ಪುಣ್ಯ ಕಾರ್ಯದಲ್ಲಿ ಇಲ್ಲಿನವರು ತೊಡಗಿದಾಗ ಅದರಲ್ಲಿ ಸೇರುವಂತಹ ಒಂದು ಸುಯೋಗ ನನ್ನ ಪಾಲಿಗೆ ಬಂದಿದೆ. ಕಳೆದ ಒಂದು ವರ್ಷದಲ್ಲಿ ಎಲ್ಲರೂ ಸೇರಿಕೊಂಡು ವಿಶೇಷವಾಗಿ ಶ್ರದ್ಧಾಭಕ್ತಿಪೂರ್ವಕವಾಗಿ ತಮ್ಮ ಶಕ್ತಿ ಮೀರಿ ಪ್ರಯತ್ನಿಸಿ ದೇವಸ್ಥಾನ ನಿರ್ಮಾಣ ಆಗಿದೆ. ನಿರ್ಮಾಣ ಆದಂತಹ ಈ ದೇವಾಲಯ ಚಿರಕಾಲ ಸ್ಥಿರವಾಗಿ ಉಳಿಯಲಿ, ದೇವರು ಸುಪ್ರತಿಷ್ಠಿತನಾಗಲಿ, ದೇವತಾನುಗ್ರಹ ಸರ್ವರಿಗೂ ಪ್ರಾಪ್ತಿಯಾಗಲಿ. ಮುಂದಕ್ಕೆ ಈ ಸ್ಥಳದಲ್ಲಿ ದೇವತಾ ಸತ್ಕರ್ಮಗಳು ಅನೂಚಾನವಾಗಿ ನಡೆದುಕೊಂಡು ಬಂದು ಈ ಸ್ಥಳ ಮೆರೆಯುವಂತಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿ ನನ್ನೆರಡು ಮಾತನ್ನು ದೇವರಿಗೆ ಅರ್ಪಿಸ್ತೇನೆ.
ನಾನು ಸುರತ್ಕಲ್ನಲ್ಲಿ ಇಲೆಕ್ಷನ್ನಲ್ಲಿ ಗೆದ್ದಾಗ ಮೆರವಣಿಗೆ ಹೋಗ್ತಾ ಇದ್ದಾಗ ಇಬ್ಬರು ಹೆಂಗಸರು ಮಾತಾಡಿಕೊಳ್ತಾ ಇದ್ರಂತೆ. ನನಗೆ ಮತ್ತೆ ಅದು ಹೇಳಿದರು ಒಬ್ಬರು ಅಲ್ಲಿ ಕೇಳ್ತಾ ಇದ್ದವರು. ಒಬ್ಬ ಹೆಂಗಸು ಹೇಳ್ತಾ ಇದ್ದ, ಅತಿಯ ಈ ಶೆಟ್ಟಿಗಾರಗೊಂಜಿ ಯೋಗ ಬತ್ತನದುಲ್ಲ ವಾ ಮೆರವಣಿಗೆ ಎಂದು. ಆಗ ಆ ಮಾತನ್ನು ಕೇಳಿದ ಹೆಂಗಸು ಬ್ರಾಹ್ಮಣರ ತಾಯಿ ಆಕೆ ಹೇಳಿದ್ಲಂತೆ, ಅಂದ ಆಕಳ ಬ್ರಾಹ್ಮಣೆ ಅತ್ತ ಶೆಟ್ಟಿಗಾರೇನ ಆ ಪಾಂಡ ಏನು ಓಟೆ ಕೊಳ್ತುವಾಯೇ ಅಂತ. ವಿನೋದಕ್ಕಾಗಿ ಆದರೂ ಇದರಲ್ಲಿ ಸತ್ಯ ಇದೆ. ಜಾತಿಯ ಮೇಲೆ ನಿಂತಹ ಒಂದು ಸಮಾಜದಲ್ಲಿ ಅವನ ಜಾತಿ ಯಾವುದು ಇವನ ಜಾತಿ ಯಾವುದು ಅಂತ ಕೇಳದೇ ಇದ್ದರೂ ತಿಳಿಯುವ ಸಂದರ್ಭ ಬರ್ತದೆ, ಕೆಲವು ಸಲ ತಿಳಿಬೇಕಾದ ಅಗತ್ಯ ಬರ್ತದೆ. ನಮ್ಮ ಭಾರತ ದೇಶದಲ್ಲಿ ಒಂದು ಲೆಕ್ಕಾಚಾರದ ಪ್ರಕಾರ ಮೂರು ಸಾವಿರದ ಆರುನೂರು ಜಾತಿಗಳನ್ನು ಹೇಳಿದರು, ಒಂದೆರಡಲ್ಲ. ಶೆಟ್ಟಿಗಾರರ ಒಂದು ಜಾತಿ ಅಂತ ಏನು ನೀವು ನೋಡ್ತೀರಿ ಅಂದರೆ ನೂಲಿನ ವೃತ್ತಿಯನ್ನು ಅನುಸರಿಸುವಂತಹ ಜಾತಿ ಅಂತ ಏನು ನೀವು ಕಾಣ್ತೀರಿ, ಇದರೊಳಗೆ ಏಳೋ ಎಂಟೋ ಇದೆ. ನಾನು ಅದರಲ್ಲಿ ಒಂದಕ್ಕೆ ಒಳಪಟ್ಟವನು. ದೇವಾಂಗರಿದ್ದಾರೆ, ತೊಗಟೆ ವೀರರಿದ್ದಾರೆ, ಪದ್ಮಶಾಲಿಗಳಿದ್ದಾರೆ, ತೆಲುಗು ಪದ್ಮಶಾಲಿಗಳಿದ್ದಾರೆ, ತಮಿಳು ಪದ್ಮಶಾಲಿಗಳಿದ್ದಾರೆ, ನಮ್ಮ ಕಡೆ ನಮ್ಮ ಕಡೆ ಕಾಸರಗೋಡು ಕಡೆ ಅಂದರೆ ಚೆಟ್ಟಿಯಾರ್ಗಳಿದ್ದಾರೆ, ಎಡಂಗದವರಿದ್ದಾರೆ, ಬಲಂಗದವರಿದ್ದಾರೆ. ಈ ನೇಕಾರ ವೃತ್ತಿಯನ್ನು ಅನುಸರಿಸುವಂತಹ ಈ ಎಲ್ಲರೂ ಬೇರೆ ಬೇರೆಯಾಗಿ ನಿಂತರೆ ಅವರದ್ದೇ ದೊಡ್ಡ ದೊಡ್ಡ ಗುಂಪುಗಳಾಗ್ತವೆ. ನನಗೇನು ಆಸೆ ಅಂತ ಕೇಳಿದರೆ, ಈ ಎಲ್ಲರೂ ಸಹ ಒಂದು ಅಂತ ಹೇಳುವುದಕ್ಕೆ ಆಧಾರವಾಗಿರುವಂತಹ ನೂಲಿನ ಸಂಬಂಧ ಏನಿದೆ ಆ ಸಂಬಂಧ ಊರ್ಜಿತ ಆದರೆ ನಾವು ಯಾವ ಜಾತಿಯವರಿಗೂ ಕಡಿಮೆ ಅಲ್ಲ. ನಿಮಗೆ ಗೊತ್ತಿದೆ ಈ ದೇವಸ್ಥಾನ ಹಿಂದೆ ಹೇಗಿತ್ತು, ಈಗ ಹೀಗೆ ರೂಪುಗೊಂಡು ಪರಿವರ್ತನೆಗೊಂಡು ಜೀರ್ಣೋದ್ಧಾರಗೊಂಡು ಒಂದು ಭವ್ಯ ಸ್ವರೂಪಕ್ಕೆ ಸಿದ್ಧ ಆಗಿದ್ದರೆ ಇದಕ್ಕೆ ಕಾರಣ ಏನು? ಇದರ ಹಿಂದೆ ಇದ್ದಂತಹ ಸ್ಥಿತಿ ಮಾರ್ಪಟ್ಟು ಇಂದಿನ ಸ್ಥಿತಿ ಒದಗಿದೆ ಅಂತಾದರೆ ಇದಕ್ಕೆ ಒಂದೇ ಒಂದು ಕಾರಣ ಇದೆ. ನಮ್ಮ ಸಮಾಜದ ಸಮಾಜದ ಜನ, ನಮ್ಮ ನೇಯ್ಗೆ ವೃತ್ತಿಯನ್ನು ಮಾಡ್ತಾ ಇದ್ದಂಥ ಜನ ನೇಯ್ಗೆ ವೃತ್ತಿ ಬಿಟ್ಟರೂ ಸಹ ಕುಲವೃತ್ತಿಯನ್ನು, ಕುಲದೇವರನ್ನು ಬಿಡಲಿಲ್ಲ. ಕುಲದೇವರಿಗೆ ಬಲಬಂದು ನಮಸ್ಕಾರವನ್ನು ಮಾಡಿ ಅಡ್ಡ ಬೀಳುವ ವರ್ಷಕ್ಕೆ ಒಂದು ದಿವಸದ ಕಾರ್ಯಕ್ರಮ ಆದರೂ ಅನುಸರಿಸ್ತಾ ಬಂದರು. ಆ ಅನುಸರಣೆಯ ಪ್ರೇರಣೆಯಿಂದ ಛೇ ಇದು ಹೀಗಿರಬೇಕಾದ್ದಲ್ಲ ಅಂತ ಯೋಚನೆ ಆಯಿತು. ಈ ಎಲ್ಲರ ಮನಸ್ಸಲ್ಲೂ ಬಂದ ಯೋಚನೆ ನಮ್ಮ ಪುರಂದರ ಶೆಟ್ಟಿಗಾರರಿಗೆ ಸೂಚನೆ ಆಯಿತು. ಸೂಚನೆ ಆದ ಮೇಲೆ ಅವರು ದೇವಸ್ಥಾನಕ್ಕೆ ಕೊಡಿ ಅಂತ ಯಾಚನೆ ಮಾಡಿದರು. ಯಾಚನೆ ಮಾಡಿದ ಮೇಲೆ ಮುಂದೆ ಏನು ಮಾಡಬೇಕು ಎಂಬ ಯೋಚನೆ ಇಲ್ಲದೆ ಇಂತಹ ಶಿಲಾಮಯವಾದಂತಹ ಗುಡಿ ನಿರ್ಮಾಣ ಆಯಿತು.
ನಾನು ನನ್ನದು ನನ್ನಿಂದ ನನಗೆ ಅಂತ ಯೋಚಿಸುವಂಥ ವ್ಯಕ್ತಿಗಳಿದ್ದ ಸಮಾಜದಲ್ಲಿ ಯಾವುದು ಸ್ಥಿರ ಅಲ್ಲ, ಯಾವುದು ಸರಿಯಾಗಿ ವ್ಯವಸ್ಥಿತವಾಗಿ ಬರೆಯುವುದಕ್ಕೆ ಸಾಧ್ಯ ಆಗುವುದಿಲ್ಲ. ನಾನು ಅನ್ನುವುದರ ಬದಲು ನಾವು ಅಂತ ಯಾರು ಯೋಚನೆ ಮಾಡ್ತಾರೆ ಅವರಿಗೆ ಇದೆಲ್ಲ ಮಾಡುವುದಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಸ್ವಲ್ಪ ಆರ್ಥಿಕವಾಗಿ ಅನುಕೂಲ ಬಂದರೆ ಸಾಕು, ಆ ಅನುಕೂಲತೆಯನ್ನು ಪಡ್ಕೊಂಡಂಥ ಜನ ಅನುಕೂಲತೆ ಹೆಚ್ಚಾಗ್ತಾ ಹೋದ ಹಾಗೆ ತನ್ನ ಸಮಾಜದಿಂದ ದೂರ ಆಗ್ತಾ ಇದ್ದಾರೆ, ಸಂಬಂಧಿಕರಿಂದ ದೂರ ಆಗ್ತಾರೆ, ದೇವರಿಂದ ದೂರ ಆಗ್ತಾ ಇದ್ದಾರೆ, ಗುರುಗಳಿಂದ ದೂರ ಆಗ್ತಾ ಇದ್ದಾರೆ. ಯಾಕೆ ಅಂತಂದರೆ ಪಾತೇರಣ ತೊಂದರೆ, ಅವು ಕಿಸೆಕ್ಕೆ ಕತ್ತರಿ ಬೂರು ನಮ ನಮಾತೆಗೆ ದೂರ ಉಂತೊಣಗ ಅಂತ. ಇದು ಸಮಾಜದ ಸ್ಥಿತಿ. ಆದರೆ ಅಪರೂಪಕ್ಕೆ ಒಳಗಡೆ ಕುಳಿತ ದೇವರು ಯಾರಿದ್ದಾನೆ, ಆ ದೇವರು ಕೆಲವರ ತಲೆಯೊಳಗೆ ಒಂದು ಸಣ್ಣ ಬೀಜ ಬಿತ್ತಿ ಬಿಡ್ತಾನಂತೆ. ನೋಡಪ್ಪ ಮಗನೇ, ನಾನು ಇಷ್ಟು ಕೊಟ್ಟಿದ್ದೇನೆ ನಿನಗೆ, ನೀನು ನನಗೆ ಎಷ್ಟು ಕೊಡಬೇಕೋ ಕೊಟ್ಟು ಬಿಡು, ಒಂದು ಲೆಕ್ಕ ಮಾಡುವ. ಆ ಲೆಕ್ಕ ಹೇಗಿರ್ತದೆ ಅಂತ ಕೇಳಿದರೆ ಸಮಾಜಕ್ಕೆ ಕೀರ್ತಿಯನ್ನು ತಂದು ಕೊಡ್ತದೆ. ಆ ಲೆಕ್ಕಕ್ಕೆ ಸರಿಯಾಗಿ ನಡೆಯುವಂತಹ ವ್ಯಕ್ತಿಯಿಂದ ಸಮಾಜದಲ್ಲಿದ್ದಂತಹ ಯಾವತ್ತೂ ದೌರ್ಬಲ್ಯ ಏನಿದೆ ಅದು ದೂರ ಆಗುವಂತಹ, ಚೊಕ್ಕಾಗುವಂತಹ ಒಂದು ಅವಸ್ಥೆ ಬರ್ತದೆ. ಅಂತಹ ಒಂದು ಸ್ಥಿತಿಗೆ ಆಧಾರವಾಗಿ ಸಾಕ್ಷಿಯಾಗಿ ಪುರಂದರ ಶೆಟ್ಟಿಗಾರರು ಎಲ್ಲರನ್ನೂ ಜೊತೆಗೆ ಸೇರಿಸಿಕೊಂಡು ಎಲ್ಲರ ಅಭಿಮಾನವನ್ನು ಸಂಪಾದನೆ ಮಾಡಿಕೊಂಡು ಆ ಮೂಲಕವಾಗಿ ನಮ್ಮ ಮುಂಭಾಗದಲ್ಲಿ ಈ ಹೊತ್ತು ಈ ಭವ್ಯ ಮಂದಿರವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇದರ ಹಿಂದೆ ಒಂದು ಶಕ್ತಿ ಇದೆ. ಅವರಿಗೆ ಆ ಪ್ರೇರಣೆಯನ್ನು ಕೊಟ್ಟಂಥ ದೇವರು ಅಜ್ಞರಾದ, ದುರ್ಬಲರಾದ, ಆರ್ಥಿಕವಾಗಿ ಬಡವರಾದಂತಹ ಸಮಾಜದವರೇನಿದ್ದಾರೆ ಆ ತಾಯಿಯ ಮಕ್ಕಳು, ಮಹಾಮಾಯಿಯ ಮಕ್ಕಳು ಅಂತ ಹೇಳಿ, ವೀರಭದ್ರನ ಅನುಗ್ರಹದ ಭಕ್ತರು ಅಂತ ಹೇಳಿ ಎಲ್ಲ ಒಂದೇ. ಇವರು ಸರಿಯಾಗಿ ಮುಂದುವರಿಯಬೇಕು ಅಂತಾದರೆ ಇವರಿಗೊಂದು ಏಕತೆಯ ಪ್ರೇರಣೆಯನ್ನುಂಟು ಮಾಡಬೇಕು ಅಂತ ಯೋಚಿಸಿದ್ದಿರಬೇಕು. ಸಾಧಾರಣವಾಗಿ ನಾವೆಲ್ಲ ನೇಕಾರರು ಏನಿದ್ದೇವೆ, ನೂಲಿನ ಕೆಲಸ ಮಾಡುವವರು, ನಮ್ಮ ನೂಲು ಒಂದೇ ಒಂದೇ ಅಂತ ಬೇರೆ ಬೇರೆ ಮಾಡಿದರೆ ಯಾವ ನೂಲಿನಿಂದ ಏನು ಮಾಡಲಿಕ್ಕೂ ಆಗುವುದಿಲ್ಲ. ಹಲವು ನೂಲುಗಳು ಒಟ್ಟು ಸೇರಿದಾಗ, ಅದಕ್ಕೆ ಸ್ವಲ್ಪ ಗಂಜಿ ಮುಳುಗಿಸಿದಾಗ, ಅದನ್ನು ಸ್ವಲ್ಪ ಒಣಗಿಸಿ ಹುರಿ ಮಾಡಿದಾಗ ಹತ್ತು ನೂಲು ಆನೆಯನ್ನು ಕಟ್ಟುವುದಕ್ಕೆ ಸಾಧ್ಯ ಆಗ್ತದೆ. ಶಕ್ತಿಶಾಲಿಯಾದಂಥ ಯಾವುದೇ ವಸ್ತುವನ್ನು ನೂಲಿನ ಬಲವಾದಂಥ ಹುರಿಯಿಂದ, ಹಗ್ಗದಿಂದ, ಹಗ್ಗ ಅಲ್ಲ ನೂಲಿನ ಹಗ್ಗ ಅಂತ ತೋರಿಸಿಕೊಡುವಂಥ ರೀತಿಯಲ್ಲಿ ಎಳೆದುಕೊಂಡು ಹೋಗುವುದಕ್ಕೆ ಅದರಿಂದ ಸಾಧ್ಯ ಆಗ್ತದೆ. ಒಂದು ಸಮಾಜದಲ್ಲಿ ಸಂಘಟಿತತೆ ಇರಬೇಕು ಅಂತಾದರೆ ಆ ಸಮಾಜದಲ್ಲಿ ಸಂಪೂರ್ಣವಾಗಿ ತಾನು ಏನು ಮಾಡಬಲ್ಲೆ ಅನ್ನುವಂಥ ಸ್ವಾಭಿಮಾನ, ಪ್ರಜ್ಞೆ ಮೂಡಿ ಬರಬೇಕು. ನೇಕಾರರು ನಾವು ಅಂತ ಹೇಳುವ ಹೊತ್ತಿಗೆ ಆ ಮಾತು ಎಷ್ಟು ಅರ್ಥ ಕೊಡ್ತದೆ, ಆ ಮಾತು ಎಷ್ಟು ಸತ್ಯ ಆಗ್ತದೆ, ನನಗಂತೂ ಧೈರ್ಯ ಇಲ್ಲ. ಯಾಕೆಂದರೆ ಮೊದಲಿಗೆಲ್ಲ ಇಲ್ಲೆಲ್ಲ ಇದ್ದಾಗ, ನಮ್ಮ ಮನೆಗಳಿದ್ದಂಥ ಕುಂಬಳೆ ಜಾಗದಲ್ಲಿದ್ದಾಗ ಬೆಳಗ್ಗಿಂದ ಸಂಜೆಯವರೆಗೆ ತಟಾಪಟ ತಟಾಪಟ ಅಂತ ಮಗ್ಗದ ಶಬ್ದ ಕೇಳ್ತಾ ಇತ್ತು. ಈಗ ಮಗ್ಗ ಇಲ್ಲ, ಮಗ್ಗದ ಸೀರೆ ಹಗ್ಗ ಆಗುವುದಿಲ್ಲ. ಅದನ್ನು ಉಡೋದಕ್ಕೆ ನಮ್ಮ ಹೆಂಗಸರೇ ತಯಾರಿಲ್ಲ, ಮತ್ತೆ ಊರಿನಲ್ಲಿ ಉಡೋರು ಯಾರು? ಅವು ಭಾರಿ ದಿನ್ನ ಪುಂಡಿಯೇ.
ಮಗ್ಗದ ಸೀರೆ ದಿನ ಆಗ್ತದೆ ಅಂತ ಹೇಳುವಂಥ ನಮ್ಮ ಜಾತಿಯ ತಾಯಿ, ನಮ್ಮ ತಂಗಿ, ಅಕ್ಕ, ಆ ದಿನ ಆಗುವಂಥ ಸೀರೆ ನಮಗೆ ಅನ್ನ ಆಗಿತ್ತು ಅನ್ನೋದನ್ನು ಮರೀತಾಳೆ. ಒಂಥರ ದುರಂತ ಇದು. ತಪ್ಪು ಅಂತ ನಾನು ಹೇಳುವುದಿಲ್ಲ. ಕಾಲ ಬದಲಾಗ್ತಾ ಇದೆ, ಯುಗ ಪರಿವರ್ತನೆ ಆಗ್ತಾ ಇದೆ, ಒಂದೊಂದೇ ಕೈಗಾರಿಕೆಗಳು ಮೂಲೆ ಗುಂಪು ಆಗ್ತಾ ಇದ್ದಾವೆ. ಈಗ ಮಗ್ಗದ ಕೊಟ್ಟಿಗೆ ಅಂತ ಏನು ಹಿಂದೆ ಇತ್ತೋ ಆ ಕೊಟ್ಟಿಗೆಗಳಲ್ಲಿದ್ದಂಥ ಮಗ್ಗಗಳನ್ನು ಕಿಟಕಿ ಬಾಗಿಲು ಮಾಡಿ ಮಗ್ಗದ ಆಫೀಸನ್ನು ಬಿಡಾರ ಮಾಡಿ ನಾವು ಅಲ್ಲಿಂದ ಆಚೆ ಒಂದು ಒಳ್ಳೆ ಮನೆ ಕಟ್ಟಿ ಬಿಡಾರ ಮಾಡ್ತೇವೆ. ಯಾಕೆ ಹೀಗೆ ಅಂತ ಕೇಳಿದರೆ, ನೂಲಿನ ಕೆಲಸದಿಂದ ಭವಿಷ್ಯ ಉಂಟು ಅಂತ ನಮ್ಮ ಸಂಬಂಧಿಕರು, ನಮ್ಮ ಜಾತಿಯವರು, ನಮ್ಮ ಸ್ನೇಹಿತರು ತಿಳಿಯದೇ ಇದ್ದಂಥ ಒಂದು ಅವಸ್ಥೆ ಒದಗಿದೆ. ಯಾವ ನೇಕಾರನನ್ನು ಬೇಕಾದರೆ ಕೇಳಿ ನೀವು, ಈರೆ ಮಗಕ್ಕದಲ ಕಲ್ಪದಾರ ನೇಯ್ಗೆ ಅಂತ ಎಂಕಿಯಾವು ಧಾರಾಳ ಯಾವ ಎನ್ನ ಜೋಕ್ಲೆಗೆ ಬಡ್ಚಿ. ಯಾಕಪ್ಪ ನೂಲಿನ ಕೆಲಸದಿಂದ ಬದುಕುವುದಕ್ಕೆ ಸಾಧ್ಯ ಅನ್ನುವಂಥ ಭರವಸೆ ಹೊರಟೋಗಿದೆ. ನಮ್ಮ ಶೇಖರ್ ಶೆಟ್ಟಿಗಾರಿಗೆ ಕೇಳಿದೆ ನಾನು, ನಿಮ್ಮ ಸೊಸೈಟಿ ಇತ್ತಲ್ಲ, ಒಳ್ಳೆ ಸೀರೆ ಮಾಡ್ತಾ ಇತ್ತಲ್ಲ, ಒಳ್ಳೆ ಮಾರಾಟ ಮಾಡ್ತಾ ಇದ್ರಲ್ಲ, ಸೊಸೈಟಿಗೆ ಆಸ್ತಿ ಗೀಸ್ತಿ ಮಾಡಿದ್ರಲ್ಲ, ಈಗ ಮಗ್ಗ ಎಷ್ಟು ನಡೆಯುತ್ತದೆ ಅಂತ. ಆಸ್ತಿ ಮಾಡಿದ್ದು ಹೌದು, ಬಾಡಿಗೆ ಬರ್ತಾ ಇರುವುದು ಹೌದು, ಸೊಸೈಟಿ ಉಳಿದಿರುವುದು ಹೌದು, ಆದರೆ ಆಸ್ತಿ ಮಾತ್ರ ಇದೆ, ಮಗ್ಗದ ಕೆಲಸ ನಾಸ್ತಿಯಾಗಿದೆ. ಯಾಕೆ ನಾಸ್ತಿಯಾಗಿದೆ ಅಂತ ಕೇಳಿದರೆ, ಸೀರೆ ಮಾಡಿ ತರೋರು ಇಲ್ಲ, ಸೀರೆ ಕೊಂಡುಕೊಂಡು ಹೋಗುವವರು ಇಲ್ಲ. ನಿಮ್ಮ ಹಳೆ ಅಂಗಡಿ ಸೊಸೈಟಿಯದ್ದು ನನಗೆ ಸ್ವಲ್ಪ ಗೊತ್ತಿದೆ. ನಾನು ಎಮ್ ಎಲ್ ಎ ಆಗಿದ್ದಾಗ ಈ ಶೆಟ್ಟಿಗಾರರು ಬಹಳ ಸಲ ಅವರ ಸಮಸ್ಯೆಗಳನ್ನು ಹಿಡ್ಕೊಂಡು ನನ್ನ ಹತ್ರ ಬರ್ತಿದ್ರು. ಆಗ ಏನಪ್ಪ ಸ್ಥಿತಿ ಇತ್ತು ಅಂತಂದರೆ, ನೂಲಿನ ಸೀರೆ ಮಾತ್ರ ಅಲ್ಲ, ಬೆಂಗಳೂರಿನಿಂದ ಕೆಲಸಗಾರರನ್ನು ತರಿಸಿ ಸಿಲ್ಕಿನ ಸೀರೆಯನ್ನು ಮಾಡಿ ಅದನ್ನು ಮಾರಾಟ ಮಾಡಬೇಕು, ಅದರಿಂದ ಹೆಚ್ಚು ಲಾಭ ಪಡಬೇಕು ಮಾತ್ರ ಅಲ್ಲ, ನಮ್ಮ ಸಮಾಜದ ಬಂಧುಗಳಿಗೆ ನಮಗೆ ಉದ್ಯೋಗವನ್ನು ವಿಶೇಷವಾಗಿ ಮಾಡುವುದಕ್ಕೊಂದು ಮಾಯಾಮವನ್ನು ಸೃಷ್ಟಿಸಬೇಕು, ಅವರಿಗೆ ನೇಯ್ಗೆಯಲ್ಲಿ ಹೊಸ ಹೊಸ ರೀತಿಯನ್ನು ಕಲಿಸುವುದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಯೋಚನೆ ಮಾಡಿದಂತಹ ಕಾಲ ಇತ್ತು. ಈಗ ಅದನ್ನು ಮಾರಿದರು, ಇದನ್ನು ಮಾರಿದರು, ಸೊಸೈಟಿಯವರು ಮಾರಿದ್ದಲ್ಲ, ಅವರವರೇ ಮಾರಿದರು. ಎನ್ನ ಜೋಕ್ಲೆಗೆ ಬೊಡ್ಚಿ, ಎನ್ನ ಮಟ್ಟಿಗೆ ಯಾವು ಆಯ ಶಾಲೆಗೆ ಹೋದ್ರು ಕಲ್ಪಾಡು ಒಂಜಿ ಮಾಸ್ಟರ್ ಕೆಲಸ ತಿಕೊಂಡಲ್ಲ ಯಾವು ಎನ್ನ ಮಗ್ಗ ಎನ್ನ ಮಗ್ಗಕ್ಕೆ ಬೊಡ್ಚಿ. ಆದರೆ ನಾವು ಎಲ್ಲ ಬಿಡಲಿಕ್ಕೆ ಸಾಧ್ಯ, ನಮ್ಮ ಸಂಬಂಧವನ್ನು ಬಿಡೋದಕ್ಕೆ ಸಾಧ್ಯವೋ? ನಾವು ಪದ್ಮಶಾಲಿಗಳು, ಶೆಟ್ಟಿಗಾರರು ಅಥವಾ ನಮ್ಮ ಜಾತಿಯನ್ನು ಹೇಳುವ ಹಾಗೆ ಚೆಟ್ಟಿಯಾರರು, ಇದನ್ನೆಲ್ಲ ಬಿಡಲಿಕ್ಕೆ ಸಾಧ್ಯವೋ? ಅದನ್ನು ಸಾಧ್ಯ ಆಗುವುದಿಲ್ಲ. ಯಾಕೆ ಅಂತಂದರೆ ಅದು ರಕ್ತಗತವಾಗಿ ಬಂದದ್ದು. ಅದನ್ನು ನಾವು ಒಪ್ಪಿಕೊಳ್ಬೇಕು, ಅಪ್ಪಿಕೊಳ್ಬೇಕು, ತಪ್ಪಿಸಿಕೊಳ್ಳಿಕ್ಕೆ ಆಗುವುದಿಲ್ಲ. ಅದನ್ನು ಒಪ್ಪಿಕೊಂಡಾಗ ಅದರಿಂದಲೇ ನಾವು ಗಟ್ಟಿಯಾಗಬೇಕಂತ ಅವಶ್ಯಕತೆ ಉಂಟಾಗ್ತಾ ಇದೆ. ಮಗ್ಗ ಇದ್ದವನಿಗೆ ಮಾತ್ರ ಜಾತಿ, ಮಗ್ಗ ಇಲ್ಲದೆ ಇದ್ದವ ನಮ್ಮ ಸಮಾಜಕ್ಕೆ ಒಗ್ಗುವುದಿಲ್ಲ ಅಂತ ಹೇಳುವುದಕ್ಕೇನಾದರೂ ಹೊರಟ್ರೆ.